ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ನಾನು ಜಟ್ಪಟಾಗಿ ಒಂದು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೇನೆ. ಹಾಗೆ ಅದು ನಿಮ್ಮ ಜೊತೆ ಶೇರ್ ಮಾಡುವ ಅಂತಾಯಿತು. ಹಾಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಆಯಿತಾ. ಇಲ್ಲಿ ನಾನು ನಾಲ್ಕು ನೀರುಳ್ಳಿಯನ್ನು ಕಟ್ ಮಾಡ್ತಾ ಇದ್ದೇನೆ ನೋಡಿ, ಈ ಸ್ಲೈಸ್ ರೀತಿಯಲ್ಲಿ. ಇದು ಫ್ರೈ ಮಾಡಲಿಕ್ಕೆ. ಮತ್ತು ಈ ಬಿರಿಯಾನಿ ಮಾಡುವಾಗ ಫ್ರೈಡ್ ಆನಿಯನ್ ಅಂತೂ ತುಂಬ ಇಂಪಾರ್ಟೆಂಟ್ ಆಯಿತಾ. ಈಗ ನಾನು ಇಟ್ಟ ಇದು ಎಣ್ಣೆ ಉಂಟಲ್ಲ, ಒಳ್ಳೆ ಬಿಸಿಯಾಗಿ ನೋಡಿ ನನ್ನ ಈರುಳ್ಳಿ ಕೂಡ ಕ್ರಿಸ್ಪಿ ರೀತಿಯಲ್ಲಿ ಫ್ರೈ ಮಾಡಿ ತೆಗಿತಾ ಇದ್ದೇನೆ. ಈ ರೀತಿ ಬರಬೇಕು. ಇಲ್ಲಿ ನಾನು ಬಿರಿಯಾನಿ ಮಾಡಲಿಕ್ಕೆ ಒಂದು ಕಿಲೋ ಚಿಕನನ್ನು ತಗೊಂಡಿದ್ದೇನೆ, ಒಳ್ಳೆ ಕ್ಲೀನ್ ಮಾಡಿ ಎಲ್ಲ ತಂದಿದ್ದೇನೆ. ಈಗ ಅದಕ್ಕೆ ಹಾಕ್ತಾ ಇದ್ದೇನೆ ಎರಡು ದೊಡ್ಡ ಗಾತ್ರದ್ದು ಟೊಮೆಟೊ, ಒಳ್ಳೆ ಹಣ್ಣಾದ ಟೊಮೆಟೊ ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಹಾಕಬೇಕು ಫ್ರೈ ಮಾಡಿ ಇಟ್ಟ ಅನಿಯನ್ ಅಂದರೆ ಈರುಳ್ಳಿಯನ್ನು. ಇದರಲ್ಲಿ ಒಂದು ಅರ್ಧ ಪೋರ್ಷನ್ ಅಷ್ಟು ನಾನು ಹಾಕ್ತಾ ಇದ್ದೇನೆ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಬೇಕು. ಈಗ ಇದಕ್ಕೆ ಆ್ಯಡ್ ಮಾಡುವ ಒಂದು ಎರಡು ಟೇಬಲ್ ಸ್ಪೂನಷ್ಟು ದಪ್ಪ ಮೊಸರು ಮತ್ತು ನಾಲ್ಕು ಹಸಿಮೆಣಸನ್ನು ಹಾಕಬೇಕು. ಅಂದರೆ ಇಲ್ಲಿ ಇಡೀ ಹಸಿಮೆಣಸನ್ನು ನಾನು ಹಾಕ್ತಾ ಇದ್ದೇನೆ. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡನ್ನು ನಾನು ತಗೊಂಡು ಸಪೂರ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ಒಂದು ಅರ್ಧ ಚಮಚದಷ್ಟು ಅರಸಿನ ಹುಡಿ, ಮತ್ತು ನಿಮಗೆ ಮತ್ತು ಇದಕ್ಕೆ ಲವಂಗ ಮತ್ತು ಸಿನ್ನಮೊನ್ ಸ್ಟಿಕ್ ಅದೆಲ್ಲ ಪರಿಮಳದ್ದೆಲ್ಲ ಹಾಕಬೇಕು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಮತ್ತು ಒಂದು ಚಮಚದಷ್ಟು, ಒಂದು ಟೇಬಲ್ ಸ್ಪೂನಷ್ಟು ನಾನು ಚಿಲ್ಲಿ ಪೌಡರ್, ಇದು ಮನೆಯಲ್ಲೇ ಮಾಡಿದ ಚಿಲ್ಲಿ ಪೌಡರ್, ಮತ್ತು ಸ್ವಲ್ಪ ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರ್. ಮತ್ತು ನೋಡಿ ನಾನು ಈಗ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಬೇಕು. ಮತ್ತು ಇದನ್ನು ಕೈಯಲ್ಲಿ ಒಳ್ಳೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ಒಂದು ಹದಿನೈದು ನಿಮಿಷ, ನಿಮಗೆ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಆದರೂ ಮ್ಯಾರಿನೇಟ್ ಮಾಡಿ ಇಡಬೇಕು ಇದನ್ನು. ಇಲ್ಲಿ ನಾನು ಗರಂ ಮಸಾಲ ಒಂದು ಚಮಚ ತಗೊಂಡಿದ್ದೇನೆ, ಮತ್ತು ಪೆಪ್ಪರ್ ಪೌಡರ್ ಕೂಡ ಒಂದು ಚಮಚವನ್ನು ಹಾಕಿದ್ದೇನೆ. ಈಗ ಇದನ್ನು ಸೈಡಲ್ಲಿ ಇಡುವ. ಈಗ ನೋಡ್ಬೋದು ನೀವು, ಒಂದು ಹದಿನೈದು ನಿಮಿಷ ಮಾತ್ರ ನಾನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇನೆ. ಈಗ ಗೆ ಗ್ಯಾಸಲ್ಲಿ ಇಟ್ಟು ಇದನ್ನು ಬೇಯಿಸಬೇಕು. ಒಂದು ಹದಿನೈದು ನಿಮಿಷ ಆದರೂ ಇದನ್ನು ಬೇಯಿಸಬೇಕು. ಇಲ್ಲಿ ನೀರೆಲ್ಲ ಆ್ಯಡ್ ಮಾಡೋದು ಬೇಡ, ಯಾಕೆಂದರೆ ಚಿಕನ್ ಕೂಡ ನೀರು ಬಿಡ್ತದೆ ಮತ್ತು ಮೊಸರು ಕೂಡ ಹಾಕಿದ್ದೇವೆ. ಅದಕ್ಕೋಸ್ಕರ ಯಾವುದು ನೋಡ್ಬೋದು ನೀವು, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಬೇಯಿಸಿದರೆ ಅದು ಚಿಕನ್ ನೀರು ಬಿಡ್ತದೆ. ನೋಡ್ಬೋದು ಅದು ನೀರು ಹಾಕಿದಾಗೆ ಕಾಣ್ತಾ ಉಂಟು, ಆದರೆ ನಾನು ನೀರು ಹಾಕಲಿಲ್ಲ ಇದಕ್ಕೆ. ನೋಡಿ, ಅದೇ ಚಿಕನ್ ಇದ್ದೇ ಇದು ನೀರು. ಹಾಗೆ ಒಂದು ಹದಿನೈದು ನಿಮಿಷ ಇದನ್ನು ಬೇಯಿಸಬೇಕು. ಇದು ಒಂದು ಆಲ್ಮೋಸ್ಟ್ ಬೆ ಬೆಂದಿದೆ, ಇದು ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ಬಾಸ್ಮತಿ ರೈಸನ್ನು ಹಾಕಬೇಕು. ನಾನು ಇಲ್ಲಿ ನಾಲ್ಕು ಕಪ್ ಅಷ್ಟು ಬಾಸ್ಮತಿ ರೈಸ್ ತಗೊಂಡಿದ್ದೇನೆ. ಅದು ಅರ್ಧ ಗಂಟೆ ಮೊದಲು ನಾನು ನೆನೆಯಲಿಕ್ಕೆ ಇಟ್ಟಿದ್ದೆ. ಆಗ ಮಾತ್ರ ಇದರ ರೈಸಿದ್ದು ಅದು ಒಂಥರ ಉದ್ದವಾಗಿ ಬರ್ತದೆ. ಒಂದು ಹದಿನೈ ಒಂದು ಅರ್ಧ ಗಂಟೆ ಇದನ್ನು ನೆನೆಸಿಟ್ಟರೆ. ಹಾಗೆ ನಾನು ಇದನ್ನು ಇದಕ್ಕೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮತ್ತು ಇದಕ್ಕೆ ಹಾಕಬೇಕು ನೀರು. ನೀರು ಅಂದರೆ ನೀವು ಎಷ್ಟು ನಿಮ್ಮದು ರೈಸ್ ಇದೆ ಅಂದರೆ ಚಿಕನ್ ಇದು ಅದೇ ಲೆವೆಲಲ್ಲಿ ಇಡಬೇಕು. ಮತ್ತು ಲೋ ಫ್ಲೇಮಲ್ಲಿ ಇದು ಸ್ಟೀಮಲ್ಲೇ ಬೇಯಿಸಬೇಕು. ಯಾಕೆಂದರೆ ಇದು ಇದು ಉಂಟಲ್ಲ ಮಣ್ಣಿನ ಪಾತ್ರೆ, ಅದರ ಬಿಸಿಗೆ ಇದು ರೈಸ್ ಒಳ್ಳೆ ಇದಾಗುತ್ತೆ, ಕುಕ್ ಆಗುತ್ತೆ. ಇಲ್ಲಿ ನಾನು ಒಂದು ಮ್ಯಾಗಿ ಕ್ಯೂಬನ್ನು ಆ್ಯಡ್ ಮಾಡ್ತಾ ಇದ್ದೇನೆ, ಚಿಕನ್ ಮ್ಯಾಗಿ ಕ್ಯೂಬ್. ಇದು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಬೋದು. ಅಂದರೆ ಇದು ಹಾಕಿದ ಮೇಲೆ ಕೂಡ ಒಂದು ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ ಇದರದ್ದು. ಹಾಗೆ ನಾನೀಗ ಮುಚ್ಚಿ ಇಡ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಚಿಕನ್ ಬಿರಿಯಾನಿ, ನೋಡ್ಬೋದು ನೀವು ಈ ರೀತಿ. ಮತ್ತು ಫಟಾಫಟಾಗಿ ಮಾಡ್ಬೋದು ಇದನ್ನು. ನೋಡಿ, ಈಗ ನಾನು ಅರ್ಧ ಲಿಂಬೆಯ ಜ್ಯೂಸನ್ನು ಹಾಕ್ತಾ ಇದ್ದೇನೆ, ಹಿಂಡ್ತಾ ಇದ್ದೇನೆ ಅದಕ್ಕೆ. ಆಗ ನಿಮ್ಮ ರೈಸ್ ಕೂಡ ಒಂದಕ್ಕೆ ಒಂದು ಅಂಟುವುದಿಲ್ಲ, ಒಳ್ಳೆ ಉದುರುದುರಾಗಿ ರೈಸ್ ಬರುತ್ತೆ. ಈಗ ನೀವು ನೋಡ್ಬೋದು ಏಯ್ಟಿ ಪರ್ಸೆಂಟ್ ಇದು ರೈಸ್ ಒಳ್ಳೆ ಕುಕ್ ಆಗಿದೆ. ಮತ್ತು ಈ ರೀತಿ ಮಾಡಿದರೆ ಈಸಿಯಾಗಿ ಮಾಡ್ಬೋದು ಈ ರೆಸಿಪಿ. ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ ಆಯಿತಾ. ಮತ್ತು ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಒಳ್ಳೆಯದಾಗಿ ಬಂದಿದೆ ಬಿರಿಯಾನಿ. ಈಗ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ ಅರ್ಧ ಪೋರ್ಷನ್ ನಾನು ಇಟ್ಟಿದ್ದೆ ಫ್ರೈಡ್ ಆನಿಯನ್, ಅದನ್ನು ಈಗ ನಾನು ಹಾಕ್ತಾ ಇದ್ದೇನೆ ಈರುಳ್ಳಿಯನ್ನು. ಮತ್ತು ಇದಕ್ಕೆ ಸ್ವಲ್ಪ ಪುದೀನ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಸ ಕ್ಯಾಶ್ಯೂ ನಟ್ ಮತ್ತು ರೇಸಿನ್ಸನ್ನು ಸಪ್ರೇಟ್ ಫ್ರೈ ಮಾಡಿದ್ದೆ ತುಪ್ಪದಲ್ಲಿ, ಅದನ್ನು ಕೂಡ ಹಾಕಿದ್ದೇನೆ. ಮತ್ತು ನಾಲ್ಕು ಮೊಟ್ಟೆಯನ್ನು ನಾನು ಸಪ್ರೇಟ್ ಬೇಯಿಸಿದ್ದೇನೆ. ನೋಡಿ, ನೋಡಲಿಕ್ಕೆ ಕೂಡ ಎಷ್ಟು ಚೆಂದಾಗಿ ಕಾಣ್ತಾ ಉಂಟು ಇದು ಬಿರಿಯಾನಿ, ಅಷ್ಟೇ ರುಚಿ ಆಯಿತಾ. ಒಮ್ಮೆ ನೀವು ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಈಗ ಇದನ್ನು ಫಾಯಿಲ್ ಪೇಪರಲ್ಲಿ ಒಂದು ಮುಚ್ಚಿ ಇಡುವ. ನೋಡಿ, ಅಂದರೆ ಏಯ್ಟಿ ಪರ್ಸೆಂಟ್ ಕುಕ್ ಆಗಿದೆ, ಇನ್ನು ಟ್ವೆಂಟಿ ಪರ್ಸೆಂಟ್ ರೈಸ್ ಕುಕ್ ಆಗಬೇಕು. ಹೀಗೆ ಇದಕ್ಕೆ ಸ್ವಲ್ಪ ಒಂದು ಹದಿನೈದು ನಿಮಿಷ ದಮ್ ಕೊಡುವ. ಸರಿಯಾಗಿ ಫಾಯಿಲ್ ಪೇಪರಲ್ಲಿ ಇದನ್ನು ಈ ರೀತಿ ನೋಡಿ ಮುಚ್ಚಿಡಬೇಕು. ತುಂಬ ಟೇಸ್ಟಿಯಾಗಿ ಬರ್ತದೆ ಇದು. ಈಗ ಗ್ಯಾಸಿದ್ದು ಫ್ಲೇಮನ್ನು ಇದು ಲೋ ಫ್ಲೇಮಲ್ಲಿ ಇಡಬೇಕು ಇದನ್ನು. ಮತ್ತು ನೋಡಿ ಈ ರೀತಿ ನಾನು ಮುಚ್ಚಿ ಇಡ್ತಾ ಇದ್ದೇನೆ. ಮತ್ತು ಒಂದು ಹತ್ತು ನಿಮಿಷ ಆದಮೇಲೆ ಗ್ಯಾಸನ್ನು ಬಂದ್ ಮಾಡಬೇಕು. ಯಾಕೆಂದರೆ ಆ ಮಣ್ಣಿನ ಪಾತ್ರೆ ಬಿಸಿ ಇರುತ್ತಲ್ಲ, ಆ ಬಿಸಿಗೆ ಒಳ್ಳೆ ಕುಕ್ ಆಗುತ್ತೆ. ನೀವು ನೋಡ್ಬೋದು ಈಗ. ನೋಡಿ, ಘಮ ಘಮ ಅಂತ ಬರ್ತಾ ಉಂಟು ಈ ಬಿರಿಯಾನಿ. ಈ ಭಾರಿ ಟೇಸ್ಟಿಯಾಗಿ ಬಂದಿದೆ, ನೀವು ನೋಡ್ಬೋದು.
ನೋಡಿ, ರೈಸ್ ಕೂಡ ಎಷ್ಟು ಉದುರು ಉದುರಾಗಿ ಬಂದಿದೆ. ನೀವು ಖಂಡಿತ ಟ್ರೈ ಮಾಡಿ. ಒಮ್ಮೆ ನೀವು ಮಾಡಿದರೆ ಮತ್ತೆ ಮತ್ತೆ ಮಾಡಿ ತಿಂತೀರಾ, ಅಷ್ಟು ರುಚಿಯಾಗಿ ಬರುತ್ತೆ. ಮತ್ತು ಈ ಮಣ್ಣಿನ ಪಾತ್ರೆಯಲ್ಲಿ ಉಂಟಲ್ಲ, ಈಸಿ ಮಾಡಲಿಕ್ಕೆ ಕೂಡ ಈಸಿ. ಮತ್ತು ಎರಡು ಎರಡು ಪಾತ್ರೆ ಇಟ್ಟು ಒಂದು ಚಿಕನ್ ಬೇಯಿಸೋದು, ಇನ್ನೊಂದರಲ್ಲಿ ರೈಸ್ ಮಾಡೋದಕ್ಕಿಂತ ಇದು ತುಂಬ ಈಸಿ ಮತ್ತು ತುಂಬ ರುಚಿಯಾಗಿ ಬರುತ್ತೆ. ಮತ್ತು ಡೈರೆಕ್ಟಾಗಿ ನೀವು ಇದಕ್ಕೆ ದಮ್ ಕೊಡ್ಬೋದು. ಇದೇ ಪಾತ್ರೆಗೆ, ಒಂದೇ ಪಾತ್ರೆಯಲ್ಲಿ ಈಸಿಯಾಗಿ ಮಾಡ್ಬೋದು. ಕೆಲವರು ಬಿರಿಯಾನಿಯನ್ನು ಎರಡೆರಡು ಪಾತ್ರೆಯೆಲ್ಲ ಯೂಸ್ ಮಾಡಿ ಮಾಡ್ತಾರೆ, ತುಂಬ ಕಷ್ಟ ಆಗುತ್ತೆ. ನೋಡಿ, ಇಲ್ಲಿ ನಾನು ರಾಯ್ತ ಕೂಡ ಮಾಡಿದ್ದೇನೆ. ಬಿರಿಯಾನಿಗೆ ರಾಯ್ತ ಬೇಕೇ ಬೇಕು. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್, ಟೇಕ್ ಕೇರ್. ನಾನು ನನ್ನ ಬಿರಿಯಾನಿ ಎಂಜಾಯ್ ಮಾಡ್ತೇನೆ, ನೀವು ಕೂಡ ಮಾಡಿ ತಿನ್ನಿ.